ಹಾಯ್ ಗೆಳೆಯರೇ, ನಾನು ರಜತ್. ನನ್ನ ಫ್ರೆಂಡ್ ಮನೆಗೆ ಒಂದು ಶುಭ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಅಲ್ಲಿ ನಡೆದ ಒಂದು ಘಟನೆ ನನ್ನ ಮನಸ್ಸಿನಲ್ಲಿ ಎಂದಿಗೂ ಮರೆಯಲಾಗದು. ಅದನ್ನು ನಿಮಗೆ ಹೇಳುತ್ತೇನೆ. ನಾನು ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡುತ್ತೇನೆ. ನನ್ನ ಗೆಳೆಯ ಆನಂದ್ ಅವರ ಮನೆಗೆ ಹೋದಾಗ ಅವರು ಕಲ್ಯಾಣದ ಹಬ್ಬದ ತಯಾರಿ ಮಾಡುತ್ತಿದ್ದರು. ಒಂದು ವಾರ ಮುಂಚೆಲೇ ನಾನು ಅಲ್ಲಿ ಹೋಗಿದ್ದೆ. ಅವರ ಮನೆಗೆ ಹೋದಾಗ ಅಲ್ಲಿ ಒಬ್ಬರು ಅಂದವಾಗಿ ನೋಡಲು ಭರ್ಜರಿ, ದುಂಡು ಮುಖ, ಉದ್ದ ಕೂದಲು, ನೇರ ಮೂಗು, ದಾಳಿಂಬದ ಹಲ್ಲು. ಒಮ್ಮೆ ನೋಡಿದರೆ ಮತ್ತೆ ನೋಡಬೇಕು ಅನ್ನಿಸೋ ವ್ಯಕ್ತಿತ್ವ. ಅವರನ್ನು ನೋಡಿದ ಕೂಡಲೇ ಮನಸ್ಸಲ್ಲಿ ನೂರಾರು ವಿಚಾರಗಳು. ಒಂದು ಕ್ಷಣ ಚಾನ್ಸ್ ಸಿಕ್ಕರೆ ಸಾಕು ಅನ್ನಿಸಿತು. ಆದರೆ ಮದುವೆ ಮನೆ, ಅಷ್ಟಾಗಿ ಮಾತನಾಡುವುದು ಸರಿ ಆಗಲ್ಲ ಅಂದುಕೊಂಡೆ. ಸುಮ್ಮನೆ ಇದ್ದೆ. ಸಂಜೆ ಹೊತ್ತಿಗೆ ಒಂದು ಕಾರ್ ಬಂತು. ಅದರಲ್ಲಿ ಅವರು ಬಂದರು. ನೀಲಿ ಬಟ್ಟೆ ಧರಿಸಿಕೊಂಡು ನೇರವಾಗಿ ಒಳಗೆ ಹೋದರು. ಹೋಗುವಾಗ ನನ್ನ ಕಡೆ ಒಂದು ನೋಟ ಬಿಟ್ಟರು. ನಾನು ಕೂಡ ಅವರನ್ನು ನೋಡುತ್ತಿದ್ದೆ. ಹೀಗೆ ನೋಡುತ್ತಾ ಇದ್ದಾಗ ಆನಂದ್ ಅವರ ಹಡೆದವನ ಜೊತೆ ಮಾತನಾಡುತ್ತಾ ಕುಳಿತಿದ್ದೆ. ಆಗ ಆ ಫ್ರೆಂಡ್ ಅವರ ಬಗ್ಗೆ ನನಗೆ ವಿವರ ನೀಡಿದ. ಅವರು ಆನಂದ್ ಅವರ ದೂರದ ಸಂಬಂಧಿ. ಮೊದಲ ಪತಿದೇವರು ಹೋದರು. ನಂತರ ಮತ್ತೊಬ್ಬ ಶ್ರೀಮಂತನ ಜೊತೆ ಮದುವೆಯಾಗಿದ್ದಾರೆ. ಅವರ ಜೀವನ ಸರಳವಾಗಿಲ್ಲ ಅಂತ ಅವರ ಬಗ್ಗೆ ಕೇಳಿದೆ. ಆ ಸಮಯದಲ್ಲಿ ಅವರು ನೇರವಾಗಿ ನಮ್ಮ ಕಡೆಗೆ ಬಂದರು. ನಾನು ಅವರನ್ನು ನೋಡುತ್ತಿದ್ದೆ. ಅವರು ಸೋಫಾ ಮೇಲೆ ಕುಳಿತರು. ನಾನು ಅವರಿಗೆ ಕಣ್ಣು ಕಣ್ಣಿಗೆ ನೋಟವಿಟ್ಟೆ. ಅವರು ನನ್ನ ನೋಡುತ್ತಿದ್ದರನ್ನೇ ನೋಡುವಂತಿತ್ತು. ಆಗ ನಾನು ಎದ್ದು ಅಡುಗೆ ಮನೆಗೆ ಹೋಗಿ ಫ್ರೆಂಡ್ ಜೊತೆಗೆ ಮಾತುಕತೆ ನಡೆಸಿದ್ದೆ. ಅವರು ನನ್ನ ಬಗ್ಗೆ ವಿಚಾರಿಸಿದರು. ಅವರು ನನ್ನ ಫ್ರೆಂಡ್ನಿಂದ ನಾನು ಯಾರು, ಎಲ್ಲಿಂದ ಬಂದೆ ಎಲ್ಲವನ್ನೂ ಕೇಳಿಕೊಂಡು ಬಿಟ್ಟಿದ್ದರು. ಸ್ವಲ್ಪ ಹೊತ್ತಿನಲ್ಲಿ ನಾನು ಒಬ್ಬನೇ ಹೊರಗೆ ಕೂತು ಚಹಾ ಕುಡಿದಾಗ ಅವರು ಪಕ್ಕಕ್ಕೆ ಬಂದರು. ಅವರು ಕೇಳಿದವು, ನೀನು ಆನಂದ್ಗೆ ಏನಾಗಬೇಕು? ಅವನ ಹಡೆದವನ ಜೊತೆಗೆ ಏಕೆ ಇಷ್ಟು ಹತ್ತಿರ? ಅವರ ದಾಟಿ ವಿಚಿತ್ರವಾಗಿತ್ತು. ನಾನು ಏನೂ ಹೇಳದೆ ಸುಮ್ಮನೆ ಇದ್ದೆ. ಅದೇ ಹೊತ್ತಿಗೆ ಆನಂದ್ ಕೂಡ ಹೊರಗೆ ಬಂದು ಕೂತರು. ಅವರು ಪರಿಚಯ ಮಾಡಿಸಿದರು, ಇವನು ನನ್ನ ಫ್ರೆಂಡ್ ರಜತ್. ಈಗ ರಜೆ ಹಾಕಿ ನನ್ನ ಜೊತೆ ಇದ್ದಾನೆ ಅಂತ ಹೇಳಿದರು. ಅವರಿಗೆ ನನ್ನ ಬಗ್ಗೆ ಎಲ್ಲಾ ತಿಳಿದಿತ್ತು. ಇವನ ಬಗ್ಗೆ ಈಗಲೇ ಕೇಳಿಕೊಂಡು ಬಂದೆ. ನಿನ್ನ ಬೆಸ್ಟ್ ಫ್ರೆಂಡ್ ಅಲ್ವಾ ಎಂದು ಕೇಳಿದರು. ಆಗ ನನಗೆ ಖುಷಿಯಾಯಿತು. ನಾನು ಅವರ ಕಣ್ಣುಗಳನ್ನೇ ನೋಡುತ್ತಿದ್ದೆ. ನಮ್ಮ ನಡುವಿನ ನೋಟ ಕಣ್ತುಂಬಿದ ಮಾತು. ಅವರು ಕೇಳಿದ್ವು, ಇವನು ಮಾತ್ರನಾ ನಿನ್ನ ಬೆಸ್ಟ್ ಫ್ರೆಂಡ್? ಇವಾಗ ನಾನು ನಿನ್ನ ಬೆಸ್ಟ್ ಫ್ರೆಂಡ್ ಅಲ್ವಾ? ಆನಂದ್ ಮಸಲಾಗಿ ನಗಿದ.
ನೀವು ಇಬ್ಬರೂ ನನಗೆ ಮುಖ್ಯವಲ್ಲವೇ ಎಂದ. ಅವರು ಹೇಳಿದರು, ಏನೇನಾದರೂ ಇದ್ದರೆ ಇಬ್ಬರಿಗೂ ಹೇಳ್ತೀನಿ ಅಂತ ತಮ್ಮದೇ ಶೈಲಿಯಲ್ಲಿ ಮಾತನಾಡಿದರು. ಮಧ್ಯಾಹ್ನ ಊಟ ವೇಳೆ ಅವರು ನನ್ನ ಬಳಿ ಬಂದು ಊಟ ಬಡಿಸಲು ಮುಂದಾದರು. ನಾನು ಅವರನ್ನು ಸರಿಯಾಗಿ ನೋಡುತ್ತಾ ಇರಲಿಲ್ಲ. ಅವರು ನನ್ನ ಹತ್ತಿರ ಬಂದಾಗ ನಾನು ಆಶ್ಚರ್ಯಪಟ್ಟೆ. ಅವರು ಆನಂದ್ಗೆ ಕೇಳಿದರು, ನಿನ್ನ ಫ್ರೆಂಡ್ ಯಾರು ಜೊತೆಗೂ ಮಾತಾಡೋದಿಲ್ಲವಲ್ಲ, ಸುಮ್ಮನೆ ಇದ್ದಾನೆ. ಆಗ ನನಗೆ ಸಂತೋಷವಾಗಿಯೂ ಸಂಶಯವಾಗಿಯೂ ಅನ್ನಿಸಿತು. ಏನಾಗ್ತಾ ಇದೆ? ಇವರು ನನ್ನ ಬಗ್ಗೆ ಇಷ್ಟಾಗಿ ಮಾತಾಡ್ತಾರೆ ಎಂದರೆ ಏನಾದರೂ ಇರುತ್ತಾ? ಸ್ವಲ್ಪ ಭಯವೂ ಆಯಿತು. ಅವರ ಆಸಕ್ತಿ ನನಗೆ ಜಾಸ್ತಿಯಾಗಿದೆಯಾ? ಮನಸ್ಸು ಗಾಬರಿಯಾಗಿತ್ತು. ಸಾಯಂಕಾಲ ಚಹಾ ಕುಡಿಯಲು ಹೊರ ಹೋಗಿದ್ದೆ. ಅವರು ಅಡುಗೆ ಮನೆಯಲ್ಲಿ ಇದ್ದರು. ನಾನು ಅವರತ್ತ ಒಂದು ಕಣ್ಣಿನ ಸನ್ನೆ ಮಾಡಿದೆ. ಅವರು ಕೂಡ ಕಣ್ಣಾರೆ ಉತ್ತರಿಸಿದರು. ಅಲ್ಲಿಂದ ಕತೆ ಮತ್ತೊಂದು ಹಂತಕ್ಕೇರಿತು. ನಾನು ಚಹಾ ತೆಗೆದುಕೊಂಡು ಹೊರಗೆ ಬಂದಾಗ ಅವರು ಬಂದು ಏನೋ ಕನಸನ್ನೇ ಮಾಡಿದೆ. ಏನು ವಿಷಯವೇ ಎಂದು ಕೇಳಿದರು. ನಾನು ಹೇಳಿದೆ, ಏನಿಲ್ಲ, ಸುಮ್ಮನೆ ಅಷ್ಟೇ. ಏನಾದರೂ ತಪ್ಪು ಮಾಡಿದ್ರೆ ಕ್ಷಮಿಸಿಬಿಡಿ. ಆಗ ಅವರು ಸುಮ್ಮನೆ ನಗಿದರು. ಆದರೆ ಅವರ ನಗೆಯಲ್ಲಿ ಮತ್ತೊಂದು ಅರ್ಥ ಕತ್ತಲಲ್ಲಿತ್ತು. ಆಯ್ತಾ ಎಂದಾಗ ಅವರು ಏನಿಲ್ಲ ಬಿಡು, ನೀನಲ್ವಾ ಎಂದು ನಕ್ಕರು. ಆಗ ನಾನು ಅಂದ್ರೆ ಎಂದು ಕೇಳಿದೆ. ಅವರು ಬೆಸ್ಟ್ ಫ್ರೆಂಡ್ ಅಲ್ವಾ, ಆನಂದ್ ಬೆಸ್ಟ್ ಫ್ರೆಂಡ್, ನನಗೂ ಬೆಸ್ಟ್ ಫ್ರೆಂಡ್ ಅವರು ನಗುತ್ತಾ ಹೇಳಿದರು. ನಾನು ನಕ್ಕು, ಇವತ್ತು ಏನೋ ಬೇಕಿದೆ ಅನ್ಸುತ್ತೆ, ಅದಕ್ಕೆ ನನ್ನ ಜೊತೆಗೆ ಸ್ನೇಹ ಮಾಡ್ತಾ ಇದ್ದಾರೆ ಎಂದು ನಕ್ಕು ಸುಮ್ಮನಾದೆ. ನಮ್ಮ ನಡುವೆ ಮಾತುಕತೆ ಕನಸಾಗಿಯೇ ನಡೆಯುತ್ತಿತ್ತು. ಹೀಗೆ 2-3 ದಿನ ಕಳೆದವು. ಒಂದು ದಿನ ನಾನು ನನ್ನ ಕಾರು ತೆಗೆದುಕೊಂಡು ಹೊರಟಿದ್ದೆ. ಆಗ ಅವರು, ರಜತ್ ಸ್ವಲ್ಪ ತಾಳು, ನನ್ನ ಕಾರು ತೆಗೆದುಕೊಂಡು ಹೋಗೋಣ, ಕೆಲಸವೊಂದಿದೆ ಎಂದರು. ನಾನು ಸರಿಯೇ ಅಂತ ಹೇಳಿ ಅವರೊಂದಿಗೆ ಹೊರಟೆ. ನಾವು ಮಾರ್ಕೆಟ್ ಕಡೆ ಬಂದೆವು. ಅವರು ಇಲ್ಲೇ ನಿಲ್ಲಿಸು, ಅರ್ಧ ಗಂಟೆ ಬಿಟ್ಟು ಇಲ್ಲೇ ಸಿಗ್ತೀನಿ ಎಂದರು. ನಾನು ಸರಿಯೇ ಎಂದು ಅವರನ್ನ ಇಳಿಸಿದ್ದೆ. ನಾನು ನನ್ನ ಕೆಲಸ ಮುಗಿಸಿಕೊಂಡು ಅವರು ಹೇಳಿದ ಜಾಗಕ್ಕೆ ಹಿಂತಿರುಗಿದಾಗ ಅವರು ಕಾರಿನಲ್ಲಿ ಬಂದು ಕುಳಿತರು. ಆಗ ಕಾರಿನಲ್ಲಿ ಬೇರೆ ರೀತಿಯ ವಾಸನೆ ಬರ್ತಾ ಇತ್ತು. ನಾನು ಏನಿದು ಎಂದೆ. ಅವರು ಏನಿಲ್ಲ ಎಂದು ಹೇಳಿದರು. ನಾನು ನನಗೆ ಗೊತ್ತಾಗಿದೆ, ಎಲ್ಲ ಹೇಳುವೆ ಎಂದಾಗ ಅವರು ಬೇಡ ಬೇಡ, ಆಗೊಮ್ಮೆ ಈಗೊಮ್ಮೆ ಹೊರಗೆ ಬಂದಾಗ ಸ್ವಲ್ಪ ಅಷ್ಟೇ ವಾಸನೆ ಬರುವುದು ಎಂದರು. ನಾನು ಸರಿಯೇ ಎಂದು ಹೇಳಿದೆ. ಬಳಿಕ ಇವಾಗ ಸಿಟಿ ಸುತ್ತಾಡೋಣ, ಹೇಗಿದ್ದರೂ ಮನೆ ಕೆಲಸವಿಲ್ಲ ಎಂದೆ. ಅವರು ಸರಿ ನಡಿ ಎಂದು ಹೇಳಿದರು. ನಾವು ಸುತ್ತಾಡುತ್ತಾ ಕಾಲ ಕಳೆಯುತ್ತಿದ್ದೆವು. ಕೊನೆಗೆ ನಾವು ಮನೆಗೆ ಹಿಂತಿರುಗುವಾಗ ನಾನು ಅಂಗಡಿಯ ಹತ್ತಿರ ಕಾರು ನಿಲ್ಲಿಸಿ ಅವರಿಗೆ ಹೋಗೆ ನೀಡಲು ಮುಂದಾದೆ. ಅವರು ಬಾ ನೀನು ತಗೋ ಎಂದರು. ನಾನು ಅದೆಲ್ಲ ಅಭ್ಯಾಸವಿಲ್ಲ ಎಂದೆ.
ಅವರು ಪರವಾಗಿಲ್ಲ ಬಾಯ್ ಎಂದು ಹೇಳಿದರು. ಅವರು ಕೈ ಹಿಡಿದಾಗ ಮೈಯಲ್ಲಿ ಕರೆಂಟ್ ಹೊಡೆದಂತೆ ಎನಿಸಿತು. ನಾನು ಕೈ ಬಿಡಿಸಿಕೊಂಡೆ. ಅವರು ಯಾಕೋ ಹೀಗೆ ಆಡ್ತೀಯ ಎಂದು ಕೇಳಿದರು. ನಾನು ಬಿಡಿ, ನನಗೆ ಯಾರೂ ಇಲ್ಲ, ನೀವು ಕೈ ಹಿಡಿದರೆ ಕರೆಂಟ್ ಹೊಡೆದಂತೆ ಆಗುತ್ತೆ ಎಂದೆ. ಅವರು ನಾನೇನು ನಂಬುವುದಿಲ್ಲ, ಸುಳ್ಳು ಹೇಳಬೇಡ ಎಂದು ಹೇಳಿದರು. ನಾನು ತಗೊಳ್ಳಿ ನನ್ನ ಫೋನ್ ಬೇಕಾದರೆ ಎಂದೆ. ಅವರು ಇಲ್ಲ ಬಿಡು, ನೀನು ಇಷ್ಟು ಗ್ಯಾರಂಟಿ ಹೇಳ್ತೀಯ ಗೊತ್ತಾಯಿತು ಎಂದರು. ಹೀಗೆ ಅಲ್ಲಿಂದ ಹೊರಟು ನಾವು ಮನೆಗೆ ಹಿಂತಿರುಗುತ್ತಾ ಇದ್ದೆವು. ಅವರು ಯಾಕೋ ಸುಮ್ಮನೆ ಕೂತಿದ್ದರು. ನಾನು ಕಾರು ತಿರುಗಿಸಿದಾಗ ಮೆತ್ತಗಿನ ಜಾಗಕ್ಕೆ ನನ್ನ ಮೊಣಕೈ ತಾಗಿತು. ನಾನು ಕ್ಷಮಿಸಿ ನೋಡಿಲ್ಲ ಎಂದೆ. ಅವರು ಕ್ಷಮಿಸಿ ಅಂತ ಯಾಕೆ ಹೇಳ್ತೀಯಾ? ಪರವಾಗಿಲ್ಲ, ನೀನೇನು ಹೊರಗಿನವನು ಅಲ್ಲ ಎಂದರು. ಆಗ ನನಗೆ ರೈಲು ಹಳಿ ತಪ್ಪಿತ ಅನ್ನಿಸಿತು. ಅವರು ಕೇಳಿದರು, ನಿನಗೆ ಯಾರೂ ಇಲ್ಲ ಅಂದೆ ಸರಿ, ಆದರೆ ಯಾವ ತರ ಇದ್ದರೆ ಇಷ್ಟ ಅಂದಾಗ ನಾನು ಧೈರ್ಯ ಮಾಡಿ ನಿಮ್ಮ ಹಾಗೆ ಎಂದೆ. ಅವರು ಯಾಕೆ ಎಂದರು. ನಾನು ಏನಿಲ್ಲ ಎಂದೆ. ಅವರು ನನಗೆ ಇಬ್ಬರು ಯಜಮಾನರು ಇದ್ದಾರೆ ಗೊತ್ತಿಲ್ವಾ ನಿನಗೆ ಎಂದು ಕೇಳಿದರು. ನಾನು ಗೊತ್ತಿದೆ, ಅದಕ್ಕೆ ಏನಾಯಿತು ಎಂದೆ. ಅವರು ಪರವಾಗಿಲ್ಲ, ತುಂಬಾ ಧೈರ್ಯವಂತ ನೀನು ಎಂದು ಹೇಳಿದರು. ಆಮೇಲೆ ಅವರು ನಿಧಾನವಾಗಿ ಇವಾಗ ಸ್ವಲ್ಪ ಸುಮ್ಮನೆ ಕೂತಿರೋಣ ಅಂತ ಹೇಳಿದರು. ಅವರು ಬಂದು ಮುತ್ತಿದ್ದಾಗ ನನಗೆ ಶಾಕ್ ಅನ್ನಿಸಿತು. ನಾನು ವಾಸ್ತವಕ್ಕೆ ಬಂದು ಸುಮ್ಮನೆ ಕೂತಿದ್ದೆ. ಅವರು ಯಾಕೋ ಏನಾಯ್ತು ಬೇಡವಾ ಎಂದು ಕೇಳಿದಾಗ ನಾನು ಸುಮ್ಮನಿದ್ದೆ. ಅವರು ನಿನಗೆ ನಾನೇ ಎಲ್ಲ ಹೇಳಿಕೊಡಬೇಕು, ನಿನಗೆ ಅಷ್ಟೇನು ಗೊತ್ತಿಲ್ಲ ಅನ್ಸುತ್ತೆಯೇ ಎಂದು ಹೇಳಿದರು. ನಂತರ ಅವರು ನನ್ನನ್ನು ಒಂದು ಮನೆಗೆ ಕರೆದುಕೊಂಡು ಹೋದರು. ನಾನು ಇದು ಯಾರ ಮನೆ ಎಂದು ಕೇಳಿದಾಗ ಅವರು ಇದು ನಮ್ಮದೇ, ಆದರೆ ಇಲ್ಲಿ ಯಾರೂ ಇರಲ್ಲ, ಆಗೊಮ್ಮೆ ಈಗೊಮ್ಮೆ ಮಾತ್ರ ಬರುತ್ತಾಳೆ, ಇಲ್ಲೇ ಇರ್ತೀನಿ, ಯಾರೂ ಬರಲ್ಲ ಎಂದರು. ನಾನು ಸರಿಯೇ ಎಂದೆ. ಆಮೇಲೆ ಅವರು ಹೇಳಿದರು, ಬೇಗ ಬಾ, ಒಂದು ವರ್ಷ ಆಯಿತು. ನನ್ನ ಯಜಮಾನರು ಈ ಆಸ್ತಿ ಬಗ್ಗೆ ಮಂತ್ಸ್ಗೆ ಒಂದು ಬಾರಿಯಷ್ಟು ಮಾತ್ರ ಕಾಳಜಿ ವಹಿಸುತ್ತಾರೆ, ಇನ್ಮೇಲೆ ಈ ಆಸ್ತಿ ನಿನಗೆ ಸೇರಿದ್ದು ಎಂದರು. ಆ ದಿನ ಅಲ್ಲಿಯೇ ಎಲ್ಲಾ ಕೆಲಸ ಮುಗಿಸಿ ನಾವು ಫ್ರೆಂಡ್ ಮನೆಗೆ ವಾಪಸ್ ಹೋದೆವು. ನಂತರ ನಾನು ಅಲ್ಲಿ ಇರುವಾಗಾಗಲೇ ಸಮಯ ಸಿಕ್ಕಾಗೊಮ್ಮೆ ಆ ಕೆಲಸ ಮಾಡಿ ಆ ಆಸ್ತಿ ಬಗ್ಗೆ ಚೆನ್ನಾಗಿ ಕಾಳಜಿ ವಹಿಸಿದ್ದೆ. ಇಂದಿಗೂ ಆಗೊಮ್ಮೆ ಈಗೊಮ್ಮೆ ಹೋಗಿ ಕಾಳಜಿ ವಹಿಸುತ್ತೇನೆ. ಅವರು ನಮ್ಮೂರಿಗೆ ಬಂದಾಗ ಫೋನ್ ಮಾಡಿದರೆ ಸಹಾಯ ಮಾಡುತ್ತೇನೆ. ಫ್ರೆಂಡ್ಸ್, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಕೊಡಿ ಮತ್ತು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇಂತಹ ಕತೆಗಳಿಗಾಗಿ ಸಂಪರ್ಕದಲ್ಲಿರಿ. ಧನ್ಯವಾದಗಳು.